ಪೋಸ್ಟ್ ಮಾರ್ಟಮ್ ಮಾಡಿದ ಎಲ್ಲ ವೈದ್ಯರ ಮಾಹಿತಿ ಸಂಗ್ರಹ ಮಾಡಲಾಗ್ತಾ ಇದೆ. ಅಂದ್ರೆ ದೂರುದಾರ ತಾನು ಯಾವ ಯಾವ ವರ್ಷಗಳಲ್ಲಿ ಕೆಲಸ ಮಾಡಿದ್ದೀನಿ, ನಾನು ಎಷ್ಟೆಲ್ಲ ಹೆಣಗಳನ್ನು ಹೂತಿದ್ದೀನಿ ಅಂತ ಅವನು ಹೇಳಿದ್ದಾನಲ್ಲ, 1995ರಿಂದ 2014 ಅಂತ ಅವನೊಂದು ಅಂದಾಜಿಗೆ ಒಂದು ಸಮಯವನ್ನು ಹೇಳಿದ್ದಾನೆ. ಈಗ ಇಲ್ಲಿ SIT ಏನು ಮಾಡ್ತಾ ಇದೆ, ಪೋಸ್ಟ್ ಮಾರ್ಟಮ್ ಮಾಡಿದ್ರು, on the spot post mortem ಆಗ್ತಾ ಇತ್ತು, ಅಲ್ಲೇ ಹೂತು ಬಿಡ್ತಾ ಇದ್ರು ಅಂತ ಇದೆಯಲ್ಲ, ಯಾರು ಹಾಗಾದ್ರೆ ವೈದ್ಯರು? ಈ ಅವಧಿಯಲ್ಲಿ ಈ ಕಾಲಘಟ್ಟದಲ್ಲಿ ಇದ್ದಂಥ ವೈದ್ಯರು ಯಾರ್ಯಾರು? 1995 ಇಂದ 2014 ಇಲ್ಲಿವರೆಗೆ ಈ ಭಾಗದಲ್ಲಿ ಸಿಕ್ಕಂತಹ ಕೆಲವು ಮೃತದೇಹಗಳನ್ನು ಪೋಸ್ಟ್ ಮಾರ್ಟಮ್ ಮಾಡಿದಂತಹ ಡಾಕ್ಟರ್ಗಳು ಯಾರ್ಯಾರು ಅಂತ ಎಲ್ಲ ವೈದ್ಯರಿಗೆ ಇದೀಗ ಕರೆ ಹೋಗ್ತಾ ಇದೆ. ಫೊರೆನ್ಸಿಕ್ ವೈದ್ಯರ ಬಳಿಯಲ್ಲಿ ಸ್ವತಃ ಮಾಹಿತಿಯನ್ನು ಪಡ್ಕೊಂಡಿದ್ದಾರೆ Pranav Mohanty. On the spot, most on the spot ಇರ್ತಕ್ಕಂಥದ್ದು ಏನು ಅಂದರೆ, ಆನ್ the ಸ್ಪಾಟಲ್ಲಿ ಪೋಸ್ಟ್ ಮಾರ್ಟಮ್ ಮಾಡಿದಾರಲ್ಲ, ಇದ್ರ ಬಗ್ಗೆ ಮಾಹಿತಿ ಸಂಗ್ರಹ ಮಾಡ್ತಾ ಇದ್ದಾರೆ. ನೇತ್ರಾವತಿಯ ದಡ, ಬಂಗ್ಲೆಗುಡ್ಡ ಸುತ್ತಮುತ್ತ ಎಲ್ಲ ಪೋಸ್ಟ್ ಮಾರ್ಟಮ್ಗಳು ಯಾವ್ಯಾವ ಆಗಿದ್ವೋ ಎಲ್ಲವುಗಳ ಬಗ್ಗೆ ಮಾಹಿತಿ ಕಲೆ ಹಾಕ್ತಾ ಇದ್ದಾರೆ. ಫೋಟೋ ಸಹಿತ ದಾಖಲೆಯನ್ನು ಸಂಗ್ರಹ ಮಾಡ್ತಾ ಇದ್ದಾರೆ SIT. ಇವರೆಲ್ಲ ನೀವು ಮಾಡಿದ್ವಿ, ನಾವು ಪೋಸ್ಟ್ ಮಾರ್ಟಮ್ ಅಲ್ಲೇ ಮಾಡಿಬಿಟ್ವಿ, ಹೆಣ ಸಾಕ್ಸಕ್ಕಾಗ್ತಾ ಇರಲಿಲ್ಲ, ಕೊಳ್ತು ಹೋಗಿತ್ತು ಅಂತ ಹೇಳ್ತಾರಲ್ಲ, ಯಾವ ಹೆಣ, ಯಾವ ಥರ ಇತ್ತದು? ದೂರುದಾರ ಹೇಳಿದ್ದೇನು ಅಂದರೆ, ಈ ಥರದ ಕೆಲವು ಬಾಡಿಗಳು ನಂಗೆ ಸಿಗ್ತಾ ಇತ್ತು, ನೀರಲ್ಲೂ ಸಿಗ್ತಾ ಇತ್ತು, ಇಲ್ಲಿ ತಂದು ಹಾಕಿಬಿಡ್ತಾ ಇದ್ರು, ಅತ್ಯಾಚಾರ ಆಗಿಂತ ನನಗೆ ಅನ್ನಿಸ್ತಾ ಇತ್ತು, ಕುತ್ತಿಗೆ ಹಿಸುಕಿದಂತೆ ನನಗೆ ಕಾಣಿಸ್ತಾ ಇತ್ತು, ಇದೆಲ್ಲ ಇತ್ತಲ್ಲ. ಇದೀಗ ಫೋಟೋಗಳಲ್ಲಿ ಒಂದು ಪ್ರಾಥಮಿಕ ಹಂತದ ಮಾಹಿತಿ ಪೊಲೀಸರಿಗೆ ಗೊತ್ತಾಗುತ್ತೆ, ಯಾವುದು ಕೊಲೆ, ಯಾವುದೊಂದು ಸಾವು. ಒಂದು ಕಡೆ ಪೋಸ್ಟ್ ಮಾರ್ಟಮ್ ವರದಿ. ಕೆಲವು ಪೊಲೀಸರು ಹೇಗೆ ಅಂದರೆ, ಅವರಿಗೆ ಒಂದು ಡೆಡ್ ಬಾಡಿಯ ಫೋಟೋ ಸಿಕ್ಕರೆ, ಡೆಡ್ ಬಾಡಿ ನೋಡಿದ ತಕ್ಷಣವೇ ಪ್ರೈಮಾ ಫೆಸಿ ಮೇಲು ನೋಟಕ್ಕೇನೆ ಇದು ಕೊಲೆನಾ, ಆತ್ಮಹತ್ಯೆನಾ, ಯಾರಾದರೂ ಹೊಡೆದು ಸಾಯಿಸಿ ಆತ್ಮಹತ್ಯೆ ಅಂತ ಬಿಂಬಿಸುವ ಪ್ರಯತ್ನ ಮಾಡಿದ್ದಾರಾ, ಇವುಗಳ ಬಗ್ಗೆ ಒಂದು ಹಂತಕ್ಕೆ ಅವರು ಗೆಸ್ ಮಾಡಬಲ್ಲರು. ಹಾಗಾಗಿ ಫೋಟೋಗಳನ್ನು ಕೂಡ ಇದೀಗ ಕೇಳ್ತಾ ಇದ್ದಾರೆ, ಅದನ್ನು ಕೂಡ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಆತ್ಮಹತ್ಯೆನಾ, ಅಸಹಜ ಸಾವ, ಮೃತದೇಹ ಕೊಳೆತಿತ್ತಾ, ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಇದೀಗ ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದಾರೆ.